ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಬಿಗಿನರ್ಸ್ಗಳಿಗೆ ಒಂದು ಡೌಟು, ಯಾಕಂದರೆ ನಾನು ಯಾಕೆ ಈ ಥರ ವೀಡಿಯೋ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನನಗೆ ಸ್ಟಾರ್ಟಿಂಗು ಕೂಡ ನನಗೆ ಡೌಟ್ ಇತ್ತು. ನಾನು ಕಲಿಯುವಾಗ ನನಗೇನು ಡೌಟ್ಸ್ ಇದೆ ಅದೆಲ್ಲ ಕ್ಲೀನಾಗಿ ನನಗೆ ಗೊತ್ತಾಗುತ್ತೆ ಬಿಗಿನರ್ಸ್ಗಳಿಗೆ ಏನೆಲ್ಲ ಡೌಟ್ಸ್ ಇರುತ್ತೆ ಅಂತ. ಅದೇ ನಾನು ನನ್ನ ಹತ್ರ ಕಲಿಯೋಕ್ಕೆ ಬರ್ತಾರೆ ಅಂತ ಹೇಳ್ತೀನಲ್ವ, ಅವರು ಕೂಡ ಅದೇ ಡೌಟ್ಸು. ಏನು ಡೌಟ್ಸು ಸ್ಟಾರ್ಟಿಂಗ್ ಎಲ್ಲರಿಗೂ ಏನೆಲ್ಲ ಕಲಿತಾ ಇದ್ದಾರಲ್ವ ಟೈಲರಿಂಗ್ ಬಗ್ಗೆ, ಎಲ್ಲರಿಗೂ ಒಂದೇ ಒಂದು ಡೌಟು. ಏನಪ್ಪ ಅಂತಂದರೆ ಶೋಲ್ಡರು ಮತ್ತು ಹಾರ್ಮೋಲು ಎರಡು ಸೇಮೇ ಬರುತ್ತಾ ಅಂತ. ತುಂಬ ಬಿಗಿನರ್ಸ್ಗಳಿಗೆ ಅದೊಂದು ಡೌಟ್ಸ್ ಇದೆ. ಆ ಡೌಟನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನನಗೆ ಒಬ್ಬರು ನಾಗಮ್ಮ ಅನ್ನೋರು ಕಮೆಂಟ್ ಹಾಕಿದ್ರು. ಏನು ಕಮೆಂಟಪ್ಪ ಅಂತಂದರೆ, ಪೈಪಿಂಗು ಮತ್ತು ಹೆಮ್ಮಿಂಗು ಹೇಳ್ಕೊಡಿ, ಹೆಂಗೆ ಮಾಡೋದು ನನಗೆ ಬರ್ತಾನೆ ಇಲ್ಲ ಅಂತ ಹೇಳಿದರು. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಹೆಮ್ಮಿಂಗು ಮತ್ತು ಪೈಪಿಂಗು ಒಂದೇ ಬ್ಲೌಸಲ್ಲಿ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನಾಗಮ್ಮ ನಿಮಗೂ ಕೂಡ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಅದನ್ನು ಕಾದು ನೋಡಿ. ಇಲ್ಲಿ ನಾನು ಕೂಡ ಏನಪ್ಪ ಒಂದೇ ಮೆಜರ್ಮೆಂಟ್ ಅಂದರೆ ಹಾರ್ಮೋಲು ಮತ್ತು ಶೋಲ್ಡ್ರು ಒಂದೇ ಥರ ಬರುತ್ತೆ, ಒಂದೇ ಸೈಜ್ ಬರುತ್ತಾ? ನಾವು ಈಗ ನೆಕ್ಕು ಶೋಲ್ಡ್ರು 5 ಇಟ್ಕೊಂಡ್ರೆ ಹಾರ್ಮೋಲ್ ಕೂಡ 5 ಬರುತ್ತಾ ಅಂತ ತುಂಬ ಜನಗಳಿಗೆ ಒಂದು ಡೌಟ್ಸು ಬಿಗಿನರ್ಸ್ಗಳಿಗೆ. ಆ ಒಂದು ಬಿಗಿನರ್ಸ್ಗಳಿಗೆ ಆ ಡೌಟು ಇವತ್ತು ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬಿಗಿನರ್ಸ್ಗಳು ಏನಿದ್ದೀರಲ್ವಾ, ಹೆಚ್ಚು ಶೇರ್ ಮಾಡಿ ಈ ಒಂದು ವಿಡಿಯೋನ, ಯಾಕಂದರೆ ಅವರು ಕಲೀಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳೋಕ್ಕೆ. ಏನಪ್ಪ ಅಂತಂದರೆ, ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ, ಕಟ್ಟಿಂಗ್ ಮಾಡ್ತೀವಿ, ಮಾರ್ಕಿಂಗ್ ಮಾಡ್ತೀವಿ ಅಂತಂದರೆ ಎಲ್ಲ ಬ್ಲೌಸ್ಗಳಿಗೂ ಒಂದೇ ಸೇಮ್ ಬರೋದಿಲ್ಲ. ಹಾರ್ಮೋಲು ಮತ್ತು ಶೋಲ್ಡ್ರು ಒಂದೇ ಸಮ ಯಾವತ್ತೂ ಬರೋದಿಲ್ಲ. ಕೆಲವೊಂದು ಬ್ಲೌಸ್ಗಳಿಗೆ ಅಷ್ಟೇ ಆ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಹಾರ್ಮೋಲು ಮತ್ತು ಶೋಲ್ಡ್ರು ಒಂದೇ ಥರ ಬಂದರೂ ಬರ್ಬೋದು, ಬಟ್ ಎಲ್ಲ ಬ್ಲೌಸ್ಗಳಿಗೆ ಬರೋದಿಲ್ಲ ಸ್ನೇಹಿತರೆ. ನಾವು 38 ಚೆಸ್ಟು, 40, 44, 42 ಚೆಸ್ಟುಗಳಿಗೆ ಏನಂದರೆ ಇದೆ ಅಲ್ವಾ, ಎಲ್ಲಾನು ವೇರಿಯೇಷನ್ ಇದ್ದೇ ಇರುತ್ತೆ. ಶೋಲ್ಡ್ರು ಮತ್ತು ಹಾರ್ಮೋಲು ಹೆಚ್ಚು ಕಮ್ಮಿ ಬರುತ್ತೆ. ಹಂಗೆ 36, 34 ಚೆಸ್ಟ್ ಕೂಡ ನಮಗೆ ವೇರಿಯೇಷನ್ ಬಂದೇ ಬರುತ್ತೆ. ಯಾವುದೇ ರೀತಿ ಸಮ ಅನ್ನೋದು ಬರೋದಿಲ್ಲ. ಕೆಲವೊಂದು ಬ್ಲೌಸ್ಗಳಿಗೆ ಅಷ್ಟೇ ಬರುತ್ತೆ ಶೋಲ್ಡ್ರು ಮತ್ತು ಹಾರ್ಮೋಲು. ಆವಾಗ ಹೆಂಗೆ ಅವ್ರು ಅಳತೆ ಮಾಡುವಾಗ ಎರಡು ಸೇಮೆ ಬಂದಾಗ ಅವ್ರಿಗೆ ಡೌಟ್ಸ್ ಬಂದ್ಬಿಡುತ್ತೆ, ಎರಡು ಸೇಮೆ ಬರುತ್ತಾ ಬರುತ್ತಾ ಅಂತ. ಬಟ್ ಖಂಡಿತವಾಗ್ಲೂ ಹಾರ್ಮೋಲು ಮತ್ತು ಶೋಲ್ಡ್ರು ಯಾವುದೇ ರೀತಿ ಸೇಮ್ ಬರೋದಿಲ್ಲ. ಹಾರ್ಮೋಲು ಸ್ವಲ್ಪ ಒಂದು ಕಾಲು ಇಂಚು ಎಕ್ಸ್ಟ್ರಾ ನಂಗೆ ಇರುತ್ತೆ, ಇಲ್ಲ ಕಮ್ಮಿ ನಂಗೆ ಇರುತ್ತೆ. ಬಟ್ ಶೋಲ್ಡ್ರು ಕೂಡ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಏನಾದ್ರೂ ಆ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಆ ಥರ ನೀವೇನಾದ್ರೂ ಆ ಥರ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಆ ಥರ ಇಲ್ಲ. ಶೋಲ್ಡ್ರೂ ಬೇರೆ ಮೆಜರ್ಮೆಂಟ್ ಇರುತ್ತೆ, ಹಾರ್ಮೋಲ್ ಕೂಡ ಬೇರೆ ಮೆಜರ್ಮೆಂಟ್ ಇರುತ್ತೆ. ನೀವು ಯಾವುದೇ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡ್ತೀವಿ ಅಂದರೂ ಕೂಡ ಅಳತೆ ಬ್ಲೌಸನ್ನು ಇಟ್ಬಿಟ್ಟು ನೀವು ಅಳತೆ ಮಾಡಿಕೊಂಡು ಬ್ಲೌಸ್ ಕಟ್ಟಿಂಗನ್ನು ಮಾಡಿದ್ರೆ ಬೆಸ್ಟು. ಇಲ್ಲಿ ನಾನೊಂದು ಈ ಡೌಟ್ಸ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬಿಗಿನರ್ಸ್ಗಳಿಗೆ ಡೌಟ್ಸ್ ಇದ್ದೇ ಇರುತ್ತಲ್ವ, ಈ ಡೌಟ್ಸು ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾರ್ಮೋಲು ಮತ್ತು ಶೋಲ್ಡ್ರು ಒಂದೇ ಸಮ ಬರುತ್ತಾ, ಒಂದೇ ಮೆಜರ್ಮೆಂಟಾ ಅಂತ ಖಂಡಿತವಾಗ್ಲೂ ಇಲ್ಲ, ಎರಡು ಸೇಮು ಬರೋದಿಲ್ಲ. ಕೆಲವೊಂದು ಬ್ಲೌಸ್ಗಳಿಗೆ ಬರುತ್ತೆ.
ಆ ಥರ ಬಂದಾಗ ನಿಮಗೆ ಹೆಂಗಾಗುತ್ತೆ ಅಂದರೆ ಒಂದೇ ಸಮ ಬರುತ್ತೇನೋ ಅಂತ ಅಂದ್ಕೊತೀರ, ಬಟ್ ಇಲ್ಲ. ಇಲ್ಲಿ ನಾನಿಲ್ಲಿ ನೋಡ್ತಾ ಇರ್ಬೋದು, ಇದು ಬೇರೆಯವ್ರದ್ದು ಬ್ಲೌಸು. ಅವ್ರು ಏನು ಅಳತೆ ಬ್ಲೌಸು ಕೊಟ್ಟಿರಲಿಲ್ಲ, ಸೀರೆ ನಮ್ಮ ಹತ್ರನೇ ಸೀರೆ ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅಳತೆ ಬ್ಲೌಸ್ ತಂದು ಕೊಡ್ತೀನಿ ಅಂತ ಹೇಳಿದರು. ಬಟ್ ಅವ್ರ ಅಳತೆ ಬ್ಲೌಸ್ ತರೋದ್ರೊಳಗಡೆ ನಾನು ಬ್ಲೌಸನ್ನು ಕಟ್ಟಿಂಗ್ ಮಾಡಿ ಆಲ್ರೆಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಆವಾಗ ಅಳತೆ ಬ್ಲೌಸ್ ಕೊಡ್ಲಾ ಅಂತಂದರು, ಇರ್ಲ ಬಿಡಿ ನಡೀತೈತೆ ಅಂತ ಹೇಳಿದೆ. ಈ ರೀತಿ ಒಂದು ಬ್ಲೌಸ್ ನೀವೇನಾದ್ರೂ ಹೊಲಿಬೇಕು, ಅಳತೆ ಇಲ್ಲಂಗೆ ಹೊಲಿಬೇಕು, ನಾವು ಕೂಡ ಬೆಸ್ಟು ಟೈಲರ್ ಆಗಬೇಕು ಅಂತ ಅಂದರೆ ನೀವಂತೂ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು. ನಾನೊಂದು ಟಿಪ್ಸ್ ಹೇಳ್ತೀನಿ, ಯಾಕಂದರೆ ನಾನು ಯಾಕೆ ಈ ರೀತಿ ಹೊಲ್ದೆ, ಯಾವ ರೀತಿ ಹೊಲ್ದೆ, ಹೇಗೆ ಹೊಲ್ದೆ ಅಂದರೆ, ಹೇಗೆ ಸ್ಟಿಚ್ ಮಾಡಿದೆ ಅಳತೆ ಬ್ಲೌಸ್ ಇಲ್ದಂಗೆನೆ ಅಂತಂದರೆ, ಒಂದು ಮೆಜರ್ಮೆಂಟು ಸರಿ ಸುಮಾರು ಒಂದು 25ರಿಂದ 30 ಬ್ಲೌಸ್ಗಳನ್ನು ನೀವು ಒಂದೇ ಮೆಜರ್ಮೆಂಟ್ ಅಂದರೆ ಇವ್ರದ್ದು ಒಬ್ಬರದೇ ಈ ರೀತಿ ಹೊಲಿಬೇಕು. ಹತ್ತತ್ರ ಮಿನಿಮಮ್ ಒಂದು 20 ಬ್ಲೌಸ್ ಆದರೂ ಹೊಲಿಬೇಕು ನೀವು, ಪ್ರಾಕ್ಟೀಸ್ ಆಗತ್ತೆ ನಾನು. ಆವಾಗ ಇವ್ರದ್ದು ಒಂದು ಮೆಜರ್ಮೆಂಟ್ ಅನ್ನೋದು ಮೈಂಡಲ್ಲಿ ಉಳ್ಕೊಂಬಿಡುತ್ತೆ. ನಾವು ಮೈಂಡಲ್ಲಿ ಅಷ್ಟೊಂದು ಬ್ಲೌಸ್ ಹೊಲಿದ್ರೆ ನೀವು ಮೈಂಡಲ್ಲಿ ಇಟ್ಕೊಳ್ಳೋದಕ್ಕೆ ಅಷ್ಟೊಂದು ಬ್ಲೌಸ್ ಹೊಲಿಬೇಕಾ, ಒಂದು ಚೆಸ್ಟ್ ಮೆಜರ್ಮೆಂಟು ನೆನಪಿಟ್ಕೊಳ್ಳೋದಕ್ಕೆ ಅಷ್ಟೊಂದು ಬ್ಲೌಸ್ ಹೊಲಿಬೇಕಾ ಅಂತ ಅನ್ಕೊಂತೀರಾ? ಹೌದು, ನಾವು ಮೈಂಡಲ್ಲಿ ಇಟ್ಕೊಳ್ಳೋದು ಯಾವಾಗಪ್ಪ ಅಂತಂದರೆ ನಮಗೆ ಅನ್ನಿಸ್ಬೇಕದು, ಅಳತೆ ಬ್ಲೌಸ್ ಇಲ್ದಂಗೆ ಹೊಲಿಬೇಕು ನೋಡಬೇಕು ಅಂತ ಅನ್ನಿಸ್ಬೇಕದು. ಆವಾಗ ನಮಗೆ ಮೈಂಡಲ್ಲಿ ಈ ಒಂದು ಚೆಸ್ಟ್ ಮೆಜರ್ಮೆಂಟ್ ಅನ್ನೋದು ಉಳ್ಕೊಂಬಿಡುತ್ತೆ ಮೈಂಡಲ್ಲಿ. ಆವಾಗ ಅಳತೆ ಮಾಡುವಾಗ ಇವರು ಇಷ್ಟೇ ಮೆಜರ್ಮೆಂಟ್ ಬರುತ್ತೆ, ಇಷ್ಟೇ ಬರುತ್ತೆ, ಇಷ್ಟೇ ಹಾರ್ಮೋನ್ ಬರುತ್ತೆ, ಇಷ್ಟೇ ನೆಕ್ ವಿಡ್ತ್ ಬರುತ್ತೆ, ಇಷ್ಟೇ ಸ್ಲೀವ್ಸ್ ಲೆಂತ್ ಬರುತ್ತೆ ಅಂತಂದ್ಬಿಟ್ಟು ಅವಾಗ ನಮ್ಮ ಮೈಂಡಲ್ಲಿ ಉಳ್ಕೊಂಡಾಗ ಆರಾಮಾಗಿ ಅಳತೆ ಬ್ಲೌಸ್ ಇಲ್ದಂಗೆ ನೀವು ಅಳತೆ ಮಾಡಿಕೊಂಡು ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ಬೋದು. ಇಲ್ಲಿ ನಾನು ಕೂಡ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಅಳತೆ ಬ್ಲೌಸನ್ನು ತೊಗೊಂಡಿಲ್ಲ, ಕರೆಕ್ಟ್ ಸ್ಟಿಚಿಂಗ್ ಆಯಿತು. ಅವ್ರು ಬಂದರು ವೇರ್ ಮಾಡಿ ಅಂತ ಹೇಳಿದೆ, ಅವಾಗ ಕರೆಕ್ಟ್ ಆಯಿತು. ಒಂದು ಚೂರು ಕೂಡ ವೇರಿಯೇಷನ್ ಆಗಿಲ್ಲ, ಒಂದು ಚೂರು ಕೂಡ ಫಿಟ್ಟಿಂಗ್ ಆಗಿಲ್ಲ, ಅಂದರೆ ತುಂಬ ಟೈಟ್ ಆಗಿಲ್ಲ, ತುಂಬ ಲೂಸ್ ಕೂಡ ಆಗಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಕುತ್ಕೊಂತು ಬ್ಲೌಸು. ಅಪ್ಪಿತಪ್ಪಿ ಅವರು ಅರ್ಧ ಬ್ಲೌಸ್ ಕೊಟ್ಟಿದ್ರೆ ಏನಾದ್ರೂ ಸ್ವಲ್ಪ ವೇರಿಯೇಷನ್ ಆಗ್ತಿತ್ತೆ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಯಾವುದೇ ರೀತಿ ಅಳತೆ ಬ್ಲೌಸ್ ಇಲ್ದಂಗೆ ನಾನಿಲ್ಲಿ ಸ್ಟಿಚ್ ಮಾಡಿರುವಂಥದ್ದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ. ಈ ರೀತಿ ಸ್ಲೀವ್ಸ್, ಪಪ್ಪು ಸ್ಲೀವ್ಸನ್ನು ಇಟ್ಬಿಟ್ಟು ಈ ರೀತಿ ಬ್ಲೌಸ್ಗೆ ಡಿಸೈನ್ ಮಾಡಿಬಿಟ್ಟು ಹಿಂದೆ ಡೋರಿ ಹಾಕಿ ಬ್ಲೌಸನ್ನು ರೆಡಿ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಹೊಲ್ದಿದ್ದೀನಿ, ತುಂಬ ಚೆನ್ನಾಗಿ, ಗ್ರ್ಯಾಂಡಾಗೇನಿಲ್ಲ, ತುಂಬ ಸಿಂಪಲ್ಲಾಗಿ ಹೊಲ್ದಿದ್ದೀನಿ. ನಾನೇ ಲೈನಿಂಗನ್ನು ಹಾಕಿದ್ದೀನಿ ಸ್ನೇಹಿತರೆ. ಇದು ಪ್ರೈಸು ನೀವೇನಾದರೂ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕಮೆಂಟ್ ಮೂಲಕ ತಿಳಿಸಿ, ಅಲ್ಲೇ ತಿಳಿಸಿ. ನಿಮ್ಗೇನಾದ್ರೂ ಇದು ಪ್ರೈಸು ಬೇಕು ಅಂದರೆ, ಇದು ಏನಿಲ್ಲ, ಲೈನಿಂಗ್ ನಮ್ಮದೇ ಈ ರೀತಿ ರೌಂಡ್ ನೆಕ್ ಇಟ್ಬಿಟ್ಟು ಪಪ್ಪು ಸ್ಲೀವ್ಸನ್ನು ಇಟ್ಟು ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕೂತ್ಕೊಂಡಿತ್ತು ಬ್ಲೌಸ್ ಮಾತ್ರ, ತುಂಬ ಸಖತ್ತಾಗಿ ಕೂತ್ಕೊಂಡಿತ್ತು. ಬಟ್ ಇವಾಗ ಏನಕ್ಕಪ್ಪ ಮತ್ತೆ ರಿಪೀಟ್ ಬಂತು, ಇವರು ಆಲ್ರೆಡಿ ಒಂದು ಫಂಕ್ಷನಿಗೆ ಹಾಕೊಂಡು ಹೋಗಿದ್ದಾರೆ, ಮತ್ತು ಏನಕ್ಕಪ್ಪ ರಿಪೀಟ್ ಬಂತು ಏನಕ್ಕೆ ಅಂದರೆ, ಅವತ್ತು ನೋಡಿದ್ರು ಒಂದು ಚೂರು ಕೂಡ ವ್ಯತ್ಯಾಸ ಬರಲಿಲ್ಲ. ಬಟ್ ಇಲ್ಲಿ ನನಗೆ ಏನು ಮಾಡಿದ್ದೀನಪ್ಪ ಅಂತಂದರೆ, ಸ್ಲೀವ್ಸ್ ಅಷ್ಟೇ, ಚೆಸ್ಟ್ ಫಿಟ್ಟಿಂಗು ಮತ್ತು ಸೊಂಟದ ಅಳತೆ ಎಲ್ಲ ತುಂಬ ನೀಟಾಗಿ ಬಂದಿದೆ. ಬಟ್ ಸ್ಲೀವ್ಸು ಒಂದು ಚೂರು ಲೂಸ್ ಆಗಿದೆ, ಒಂದು ಸೈಡು ಚೂರು ಲೂಸ್ ಆಗಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಆಗಿಲ್ಲ. ಇಲ್ಲಿ ನನ್ನ ಕಡೆ ವೇರ್ ಮಾಡಿದಾಗ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕೂತ್ಕೊಂತು. ಬಟ್ ಸ್ಲೀವ್ಸ್ ಕಡೆ ನಾನು ಗಮನ ಹರಿಸ್ಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹೊಲಿಗೆನ ಬಿಟ್ಬಿಟ್ಟು ಹಾಕಿದ್ದೀನಿ, ಇಲ್ಲಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಈ ಹೊಲಿಗೆಗೆ ಹಾಕಬೇಕಿತ್ತು, ಬಟ್ ಈ ಒಂದು ಹೊಲಿಗೆನ ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಕ್ಸ್ಟ್ರಾ ಆಗ್ತಿದೆ. ಅದಕ್ಕೋಸ್ಕರ ಇವಾಗ ನಾನಿಲ್ಲಿ ಒಂದು ಹೊಲಿಗೆನ ಹಾಕಿಬಿಟ್ಟು ಕೊಡಬೇಕು. ಅಷ್ಟು ಬಿಟ್ಟರೆ ಇನ್ನು ಚೆಸ್ಟ್ ಆಗಿರ್ಬೋದು, ಸೊಂಟ ಆಗಿರ್ಬೋದು, ಯಾವುದೇ ರೀತಿ ಲೂಸ್ ಆಗಿಲ್ಲ. ಬಟ್ ಒಂದು ಕಡೆ ಸ್ಲೀವ್ಸ್ ಮಾತ್ರ ಒಂದು ಚೂರು ಲೂಸ್ ಆಗಿದೆ ಅಂತೆ. ತುಂಬ ಚೆನ್ನಾಗಾಗಿದೆ ಬ್ಲೌಸು ಅಂತ ಹೇಳಿದರು ಅವರು ಕೂಡ. ನನ್ನ ವೀಡಿಯೋ ನೋಡ್ತಾರೆ ಡೈಲಿ, ಏನು ಸುಳ್ಳಂತ ಹೇಳೋಕ್ಕಾಗಲ್ಲ, ಡೈಲಿ ವೀಡಿಯೋ ನೋಡ್ತಾರೆ ನಾನು ಹಾಕಿರೋಂಥ ವೀಡಿಯೋ. ಬಟ್ ಕಮೆಂಟ್ ಮಾತ್ರ ಮಾಡಲ್ಲ ಅವರು. ನೋಡಿದ್ರಲ್ವಾ? ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ನೋಡಿ. ಇಲ್ಲಿ ಸ್ಲೀವ್ಸ್ಗಾದರೂ ಅಷ್ಟೇ, ಯಾವುದೇ ರೀತಿ ವೇರಿಯೇಷನ್ ಬಂದಿಲ್ಲ. ಇಲ್ಲಿ ಪ್ಲಸ್ ಮಾರ್ಕ್ ಬರಬೇಕಲ್ವ, ಅದೇ ರೀತಿ ಬಂದಿದೆ. ಯಾವುದೇ ರೀತಿ ಪ್ಲಸ್ ಮಾರ್ಕು ಹೆಚ್ಚು ಕಮ್ಮಿ ಆಗಿರ್ಬೋದು, ಎರಡು ಕಡೆನೂ ಅಷ್ಟೇ, ಎರಡು ಕಡೆನೂ ನೀಟಾಗಿ ಫಿನಿಶಿಂಗ್ ಕೂಡ ಇಲ್ಲಿದೆ ನೋಡಿ. ಇದು ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಈ ರೀತಿ ಬರಬೇಕು. 100% ಬ್ಲೌಸ್ ಅನ್ನೋದು ನೀಟಾಗುತ್ತೆ, ಒಂದು ಚೂರು ಕೂಡ ವೇರಿಯೇಷನ್ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಬಂದರೆ ಎಷ್ಟು ಚೆನ್ನಾಗಿ ಖುಷಿ ಅಲ್ವಾ ಹೊಲ್ದಿರೋರಿಗೆ, ತುಂಬ ಖುಷಿ ಆಗುತ್ತೆ. ನಾವು ಚೆನ್ನಾಗಾಗಿದೆ ಅಂತ ಅಂತೀವಲ್ಲ, ಅದು ಖುಷಿ ಕೊಡಲ್ಲ. ಅವರು ವೇರ್ ಮಾಡಿರ್ತಾರಲ್ವ ಕಸ್ಟಮರು, ಅವ್ರು ತುಂಬ ಚೆನ್ನಾಗಿದೆ ಬ್ಲೌಸ್ ಅಂದರೆ ಅವಾಗ ಎಲ್ಲೆಲ್ಲೋ ಬರುತ್ತೆ ಖುಷಿ, ನಿಜವಾಗ್ಲೂ ಗೊತ್ತಿಲ್ಲ. ಪೈಪಿಂಗ್ ಆದರೂ ಕೂಡ ಅಷ್ಟೇ, ನಾನು ಆಪೋಸಿಟ್ ಇದೇ ಕಲರ್ ಸೀರೆ ಇತ್ತು, ಇದೇ ಕಲರನ್ನು ನಾನು ಪೈಪಿಂಗನ್ನು ಕೊಟ್ಟಿದ್ದೀನಿ. ಇವಾಗೆಲ್ಲ ಥ್ರೆಡ್ ಪೈಪಿಂಗು ತುಂಬ ಟ್ರೆಂಡಿಂಗ್ ಇದೆ. ನಾನು ಥ್ರೆಡ್ ಪೈಪಿಂಗು ಮಾಡಿಲ್ಲ. ಈ ರೀತಿ ಬಟ್ಟೆಲೇ ಒಂದು ರೀತಿ ಥ್ರೆಡ್ ಪೈಪಿಂಗ್ ಏನೋ ಅನ್ನೋ ರೀತಿ ಪೈಪಿಂಗನ್ನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಪೈಪಿಂಗ್ ಕೂಡ ಬಂದಿದೆ. ನೋಡಿದ್ರಲ್ವಾ ಸ್ನೇಹಿತರೆ, ಇದೊಂದು ಬಿಗಿನರ್ಸ್ಗಳಿಗೆ ತುಂಬ ಒಂದು ಡೌಟ್ಸ್ ಇತ್ತು. ಆ ಡೌಟ್ಸು ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ನೀವೇನಾದ್ರೂ ಅಳತೆ ಇಲ್ದಂಗೆ ನಾವು ಬ್ಲೌಸ್ ಕಟ್ ಮಾಡಬೇಕು, ಸ್ಟಿಚ್ ಮಾಡಬೇಕು ಅಂತಂದರೆ ನೀವು ಆರಾಮಾಗಿ ಒಂದು 15ರಿಂದ 20 ಬ್ಲೌಸು ಅವ್ರದ್ದೇ ಆದಂಥ ಒಂದು ಮೆಜರ್ಮೆಂಟನ್ನು ಹೊಲಿದ್ರಿ ಅಂದರೆ ನೆಕ್ಸ್ಟ್ ಬ್ಲೌಸು ನೀವು ಅಳತೆ ಇಲ್ದಂಗೆ ಹೊಲಿಬೋದು ಆರಾಮಾಗಿ. ಫಿಟ್ಟಿಂಗು ಆಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು, ಲೆಂತು ಪ್ರತಿಯೊಂದನ್ನು ನೀವು ಆರಾಮಾಗಿ ನೋಡಿಕೊಂಡು ಹೊಲಿಬೋದು. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದಾರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.